Ashokavana, Gokarna. ನಾನು ಇವತ್ತು ಲೈವ್ ಬರ್ತಾ ಇದ್ದೀನಿ, ಯಾಕೆಂತಂದರೆ ನಾಳೆ ನಾವು ವಿಶೇಷವಾಗಿ ಸಂಕಷ್ಟಿಯ ದಿವಸ ಧನ್ವಂತರಿಗೆ ತೈಲಾಭಿಷೇಕ, ಪಶುಪತಿಗೆ ರುದ್ರಾಭಿಷೇಕ ಮಾಡ್ತಾ ಇದ್ದೀವಿ, ಶಕ್ತಿದೇವತೆ ವಿಶೇಷ ಪೂಜೆ ಇದೆ ಹಾಗೂ ಗೋಗ್ರಾಸ ಸೇವೆ ನಡೀತಾ ಇದೆ. ಅದಕ್ಕಾಗಿ ಇವತ್ತು ನಾನು ಲೈವ್ ಬರ್ತಾ ಇದ್ದೀನಿ. ಕೆಲವೊಂದು ಕ್ಲಾರಿಫಿಕೇಷನ್ ಬಗ್ಗೆ ಬರ್ತಾ ಇದ್ದೀನಿ. ಕೆಲವೊಬ್ಬರು ಕೇಳ್ತಾ ಇದ್ರು, ನೀವು ಮಾಡಿರುವಂಥ ದೈವಕಾಶ ಚಿಕಿತ್ಸೆಗೆಲ್ಲ ರೆಫರೆನ್ಸ್ ಇದೆ, ಯಾರು ಹೇಳಿದ್ದಾರೆ ಎಲ್ಲ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಕೆಲವೊಂದು ರೆಫರೆನ್ಸ್ಗಳನ್ನು ಹೇಳಲಿಕ್ಕೆ ಅಂತ ಚರಕ ಸಂಹಿತೆ ತಗೊಂಡು ಬಂದಿದ್ದೇನೆ ನಾನು. ಪುಸ್ತಕ ಇದು ಚರಕ ಸಂಹಿತೆ ಇದೆ ಈಗ. ಇದು ರೆಫರೆನ್ಸ್ ಹೇಳೋಕ್ಕಿಂತ ಮುಂಚೆ ನಮ್ಮ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಈ ಸಂವತ್ಸರದ ಕ್ರೋಧಿನಾಮ ಸಂವತ್ಸರದ ಮೊದಲ ಸಂಕಷ್ಟಿ. ಅದಕ್ಕಾಗಿ ನಿನ್ನೆ ಪಂಡಿತರು ಪಂಚಾಂಗವನ್ನು ಕೊಟ್ಟಿದ್ರು ನನಗೆ, ತಗೊಬಂದೆ. ಈ ಒಂದು ಸಂವತ್ಸರದ ಮೊದಲ ಸಂಕಷ್ಟಿ ನಾವು ವಿಶೇಷವಾದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ನೋಡಿ, ದೈವ ವ್ಯಪಾಶ್ರಯ ಚಿಕಿತ್ಸೆ ಹೇಳುವಂತಹದ್ದು ಚರಕ ಸಂಹಿತೆಯಲ್ಲಿ 11ನೇ ಚಾಪ್ಟರ್ದಲ್ಲಿ ಏಕೋದಶ ಅಧ್ಯಾಯದಲ್ಲಿ ಹೇಳಿರುವಂತಹದ್ದು. ಇಲ್ಲಿ ತಿಸ್ರೈಷಣಿ ಅಧ್ಯಾಯದಲ್ಲಿ ಹೇಳ್ತಾರೆ. 11ನೇ ಚಾಪ್ಟರ್ದಲ್ಲಿ 54ನೇ ಶ್ಲೋಕದಲ್ಲಿ ರೆಫರೆನ್ಸ್ ಇದೆ. ಆಚಾರ್ಯ ಚರಕರು ಹೇಳ್ತಾರೆ, ತ್ರಿವಿಧ ಔಷಧ ಮಿತಿ ಅಂತ, ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ ಹಾಗೂ ಸತ್ವಜಯ ಅಂತ. ಹೀಗೆ ಮೂರು ರೀತಿಯ ಚಿಕಿತ್ಸೆಯನ್ನು ಆಚಾರ್ಯ ಚರಕರು ಹೇಳ್ತಾರೆ. ತತ್ರ ದೈವ ವ್ಯಪಾಶ್ರಯ ಮಂತ್ರೌಷಧಿ ಮಣಿಮಂಗಲ ಬಲ್ಯುಪಹಾರ homa ನಿಯಮ ಪ್ರಾಯಶ್ಚಿತ್ತ ಉಪವಾಸ ಹೀಗೆ ಹೇಳ್ತಾ ಹೋಗ್ತಾರೆ. ನೋಡಿ, ಮಂತ್ರದಿಂದ ಚಿಕಿತ್ಸೆಯನ್ನು ಮಾಡುವಂತಹದ್ದು. ಜ್ವರದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡುವುದರ ಮೂಲಕ, ಅದು ಕೂಡ ಚರಕ ಸಂಹಿತೆಯಲ್ಲಿ ರೆಫರೆನ್ಸ್ ಇದೆ. ಮಣಿ ಮಣಿ ಅಂತ ಅಂದ್ರೆ ಅಲ್ಲಿ ಒಂದು ಗಿಡದಿಂದ ಮಾಡಿದಂಥ ಬೇರುಗಳು ಹಾಗೂ ಮಣಿ ಇರ್ಬೋದು, ಇಲ್ಲ ನವರತ್ನಗಳಿರ್ಬೋದು. ಗ್ರಹಗಳಿಗೆ ಅನುಸಾರವಾಗಿ ಮಾಣಿಕ್ಯ ಮುಕ್ತ ಫಲವಿದ್ರಮಾಣಿ ತಾರ್ಕಿಕ ಪುಷ್ಪಂ ವಿಡುರಂಚ ನೀಲಂ ಗೋಮೇಧ ಕಂಚಾತ ವಿಡೂರ ಪಂಚ ಕ್ರಮೇಣ ರತ್ನಾನಿ ನವಗ್ರಹ ನಾಮ ಅಂತ ಹೇಳಿದರು. ಹೀಗೆ ಗ್ರಹಗಳಿಗೆ ಅನುಸಾರವಾಗಿ ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಹೀಗೆ ಗ್ರಹಗಳಿಗೆ ಅನುಸಾರವಾಗಿ ಕೂಡ ನಾವು ಮಣಿಗಳನ್ನು ಧಾರಣೆ ಮಾಡಬಹುದು.
ಕೆಲವು ಗಿಡಗಳ ಧಾರಣೆ ಮಾಡ್ಲಿಕ್ಕೆ ಹೇಳ್ತಾರೆ. ಅದನ್ನ ತಾಯ್ತ ಮಾಡಿ ಸೊಂಟ ಕಟ್ಕೊಳ್ಳೋದಿರ್ಬೋದು, ಕುತ್ತಿಗೆ ಕಟ್ಕೊಳ್ಳೋದಿರ್ಬೋದು, ಹೀಗೆ ಬೇರೆ ಬೇರೆ ಗಿಡಗಳಿಂದ ಮಣಿಗಳನ್ನು ಕೂಡ ಮಾಡಿಕೊಂಡು ಧಾರಣೆ ಮಾಡುವಂಥದ್ದು. ಮಂತ್ರ, ಔಷಧ, ಮಣಿಮಂಗಲ, ಬಲಿ, ಕೆಲವು ಬಲಿ ಕೊಡೋದಿರ್ತದೆ, ಅದು ಕೂಡ ಹೇಳಿದ್ದಾರೆ. ಬಲಿ ಉಪಹಾರ, homa ನಿಯಮ, ಹೋಮಗಳನ್ನು ಹೇಳೋದು, ನಾವಿಲ್ಲಿ ಮಾಡ್ತಾ ಇರುವಂತಹದ್ದು homa ಕೂಡ ದೈವ ವ್ಯಪಾಶ್ರಯ ಚಿಕಿತ್ಸೆಯ ಒಂದು ಭಾಗ. ಮತ್ತು ನಿಯಮಗಳನ್ನು ಹೇಳಿದ್ದಾರೆ. ನಿಯಮ ಕೆಲವು ವ್ರತಗಳನ್ನು ಮಾಡ್ತಾರಲ್ಲ ಕೆಲವೊಬ್ಬರು, ವಾರಗಳನ್ನು ಮಾಡುವಂಥದ್ದಿರ್ಬೋದು. ವಾರ ಅಂತ ಕೆಲವೊಬ್ಬರು ಸೋಮವಾರ ಮಾಡ್ತಾರೆ, ಕೆಲವೊಬ್ಬರು ಶನಿವಾರವನ್ನು ಮಾಡ್ತಾರೆ, ಏಕಾದಶಿ ವ್ರತವನ್ನು ಮಾಡ್ತಾರೆ. ಹೀಗೆ ಇವುಗಳನ್ನು ಕೂಡ ನಿಯಮಗಳ ಬಗ್ಗೆ ಹೇಳ್ತಾರೆ. ಉಪವಾಸ, ಕೆಲವೊಬ್ಬರು ಏನೋ ಆಹಾರ ಸೇವಿಸಿ ಉಪವಾಸವನ್ನು ಮಾಡುವಂತಹದ್ದು, ಹೀಗೆ ಉಪವಾಸವನ್ನು ಕೂಡ ಹೇಳಿದ್ದಾರೆ. ಹೀಗೆ ಔಷಧಿ ಇಲ್ಲದೆ ನಾವು ಚಿಕಿತ್ಸೆಯನ್ನು ಮಾಡುವಂಥದ್ದು, ಇದಕ್ಕೆ ದೈವ ವ್ಯಪಾಶ್ರಯ ಚಿಕಿತ್ಸಾ ಅಂದರೆ ಹೊಟ್ಟೆಗೆ ಔಷಧಿ ತಗೊಳ್ಳದೆ homa ಹವನಗಳ ಮೂಲಕ, ಮಂತ್ರದ ಮೂಲಕ, ಮಣಿಯ ಧಾರಣೆಯ ಮೂಲಕ ಹೀಗೆ ನಾವು ಚಿಕಿತ್ಸೆಯನ್ನು ಮಾಡಬಹುದು. ಇದಕ್ಕೆ ದೈವ ವ್ಯಪಾಶ್ರಯ ಚಿಕಿತ್ಸಾ ಅಂತ ಹೇಳ್ತಾರೆ ಆಚಾರ್ಯ ಚರಕರು ಚರಕ ಸೂತ್ರದಲ್ಲಿ 11ನೇ ಚಾಪ್ಟರ್ 54ನೇ ಶ್ಲೋಕದಲ್ಲಿ ಹೇಳಿರುವಂಥದ್ದು. ನೆಕ್ಸ್ಟ್ ಯುಕ್ತಿ ವ್ಯಪಾಶ್ರಯ ಬಗ್ಗೆ ಹೇಳಿದರೆ, ಯುಕ್ತಿ ವ್ಯಪಾಶ್ರಯ ಅಂತಂದರೆ ನಾವು ಡಾಕ್ಟರ್ ಆದಂಥವ್ರು ಥಿಂಕ್ ಮಾಡಿ ಯಾವ ರೀತಿ ಚಿಕಿತ್ಸೆಯನ್ನು ಕೊಡ್ಬೋದು. ಅದರಲ್ಲಿ ಮತ್ತೆ ಮೂರು ಟೈಪ್ ಹೇಳ್ತಾರೆ: ಅಂತಃಪರಿಮಾರ್ಜನ, ಬಹಿಪರಿಮಾರ್ಜನ ಹಾಗೂ ಶಸ್ತ್ರ ಪ್ರಣಿಧಾನ ಅಂತ ಹೇಳ್ತಾರೆ. ನೆಕ್ಸ್ಟ್ ಶ್ಲೋಕದಲ್ಲೇ ಹೇಳಿರುವಂಥದ್ದು, 55ನೇ ಶ್ಲೋಕದಲ್ಲಿ ಹೇಳ್ತಾರೆ. ಅಂತಃಪರಿಮಾರ್ಜನ ಅಂತಂದರೆ ಔಷಧಿಯನ್ನು ಕೊಡುವಂತಹದ್ದು. ನಾವು ಕೆಲವೊಂದು ಗುಳಿಗೆ ಇರ್ಬೋದು, ಔಷಧಿ ಇರ್ಬೋದು, ಕಷಾಯ ಇರ್ಬೋದು, ಇವುಗಳನ್ನೆಲ್ಲ ಕೊಡುವಂತಹದ್ದು ಅಂತಃಪರಿಮಾರ್ಜನ ಅಂತ ಹೇಳ್ತಾರೆ. ಬಹಿಪರಿಮಾರ್ಜನ ಅಂತಂದರೆ ಅಭ್ಯಂಗ, ಸ್ವೇದನ, ಪ್ರದೇಹ, ಪರಿಷೇಕ, ಉನ್ಮರ್ದನ ಆದಿ ಅಂತ ಹೇಳಿದ್ದಾರೆ. ಈಗ ಮಸಾಜ್ ಮಾಡೋದ್ರಿಂದ, ಸ್ಟೀಮ್ ಕೊಡೋದ್ರಿಂದ, ಹೀಗೆ ಬೇರೆ ಬೇರೆ ವಿಧದಿಂದ ನಾವು ಚಿಕಿತ್ಸೆಯನ್ನು ಮಾಡ್ಬೋದು. ಅದಕ್ಕೆ ಬಹಿಪರಿಮಾರ್ಜನ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹೇಳಿದ್ದು ಶಸ್ತ್ರಪ್ರಣಿಧಾನ, ಛೇದನ, ಭೇದನ, ವ್ಯಧನ, ಧಾರಣ, ಲೇಖನ, ಉತ್ಪಾಟನ, ಪ್ರಚ್ಛನ್ನ, ಸೀವನ, ಏಷಣ, ಈ ಶಸ್ತ್ರಕ್ರಿಯೆ ಮೂಲಕ ಕೂಡ ಚಿಕಿತ್ಸೆ ಕೊಡುವಂಥದ್ದು. ಇದಕ್ಕೂ ಕೂಡ ಯುಕ್ತಿ ವ್ಯಪಾಶ್ರಯದಲ್ಲಿ ಹೇಳಿರುವಂಥದ್ದು. ಹಾಗೂ ಮೂರನೇ ಹೇಳಿರುವಂಥದ್ದು ಸತ್ವಾವಜಯ ಚಿಕಿತ್ಸೆ. ಇಲ್ಲಿ ನಾವು ಎಸ್ಪೆಷಲಿ ಉನ್ಮಾದ, ಅಪಸ್ಮಾರಗಳಲ್ಲೇ ಹೇಳ್ತಾರೆ. ಅಂದ್ರೆ ಈ ಚಿಕಿತ್ಸೆಯನ್ನು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ನಾವು ಮನಸ್ಸಿಗೆ ಶಕ್ತಿ ಕೊಡುವಂಥದ್ದು, ಮಾನಸಿಕ ಸ್ಥೈರ್ಯವನ್ನು ಕೊಡುವಂಥದ್ದು. ಹೀಗೆ ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ ಹಾಗೂ ಸತ್ವಾಜಯ ಮೂರು ರೀತಿಯ ಚಿಕಿತ್ಸೆಯನ್ನು ಹೇಳ್ತಾ ಇದ್ದಾರೆ. ನಾವಿಲ್ಲಿ ನಾಳೆ ಮಾಡ್ತಾ ಇರುವಂಥದ್ದು ದೈವ ವ್ಯಪಾಶ್ರಯ ಚಿಕಿತ್ಸೆ. ಹೋಮದ ಮೂಲಕ ನಾವು ಚಿಕಿತ್ಸೆಯನ್ನು ಕೊಡುವಂಥದ್ದು. ಎಷ್ಟೋ ಸಮಸ್ಯೆಗಳನ್ನು ನಾವು ಈ ಒಂದು ಹೋಮದಿಂದ ಬಗೆಹರಿಸಬಹುದು, ಮಣಿಮಂತ್ರ ಧಾರಣೆಯಿಂದ ಬಗೆಹರಿಸಬಹುದು, ಉಪವಾಸದಿಂದ ಮಾಡುವಂಥದ್ದು. ಹೀಗೆ ಬೇರೆ ಬೇರೆ ರೀತಿಯ ಚಿಕಿತ್ಸೆಯನ್ನು ಹೇಳಿದ್ದಾರೆ. ನಾವಿಲ್ಲಿ ಮೂರು ರೀತಿಯ ಚಿಕಿತ್ಸೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ದೈವ ವ್ಯಪಾಶ್ರಯ ಚಿಕಿತ್ಸೆಯನ್ನು ಮಾಡ್ತಾ ಬಂದಿದ್ದೇವೆ, ಯುಕ್ತಿ ವ್ಯಪಾಶ್ರಯನ್ನು ಮಾಡ್ತಾ ಇದ್ದೇವೆ ಹಾಗೂ ಸತ್ವಾಜಯವನ್ನು ಕೂಡ ಮಾಡ್ತಾ ಇದ್ದೇವೆ. ಈಗ ಮೂರು ರೀತಿಯ ಚಿಕಿತ್ಸೆ ಉಪಯೋಗಿಸ್ಕೊಂಡು ನಾವಿಲ್ಲಿ ಚಿಕಿತ್ಸೆಯನ್ನು ಮಾಡ್ತಾ ಇರುವಂಥದ್ದು. ಎಷ್ಟೋ ಪೇಷಂಟಿಗೆ ಆರಾಮಾಗದೇ ಇದ್ದಾಗ ನಾವು ಆ ಒಂದು ಹೋಮದ ಭಸ್ಮ ಪ್ರಯೋಗವನ್ನು ಕೂಡ ಮಾಡುವಂಥದ್ದು. ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಯಾಕೆಂದ್ರೆ ಭಸ್ಮದಲ್ಲಿ ಕೂಡ ಮಂತ್ರದಿಂದ ಅಭಿಮಂತ್ರಣ ಆದ ಈ ಔಷಧಿ
ಹೌದು, ನಿಮಗೆ ಕೆಲವು ಗಿಡಗಳ ಬಗ್ಗೆ ಹೇಳ್ತಾ ಬರ್ತೇನೆ ನೋಡಿ. ನಾವೀಗ ಹೋಮಕ್ಕೆ ಉಪಯೋಗಿಸುವಂಥದ್ದು ಅಮೃತ ಬಳ್ಳಿಯನ್ನು ಉಪಯೋಗಿಸ್ತೇವೆ. ಟಿನೋಫರ ಕಾರ್ಡಿಫೋಲಿಯಾ ಅಂತ ಹೇಳ್ತಾರೆ, ಗುಡುಚಿ. ಹೆಸರೇ ಅಮೃತ ಅಂತ, ಅಮೃತದಷ್ಟು ಔಷಧಿ ಗುಣ ಇರುವಂಥದ್ದು ಇದರಲ್ಲಿ ಅಂತ. ಇದನ್ನು ನಾವು ಮಂತ್ರ ಹೇಳಿ ಆಹುತಿಯನ್ನು ಹಾಕುವಂಥದ್ದು. ಋಗ್ವೇದ ಮಂತ್ರದ ಮೂಲಕ ನಾವು ಆಹುತಿಯನ್ನು ಹಾಕ್ತೇವೆ. ಈ ಒಂದು ಯಜ್ಞ ಮಾಡಲಿಕ್ಕೂ ಕೂಡ ಬ್ರಹ್ಮರ್ಷಿ ದೈವರಾತ ಪುಸ್ತಕವನ್ನು ಬರೆದಿದ್ದಾರೆ, ಇಂದ್ರಯಜ್ಞ ಅಂತ. ಅವರ ಗುರುಗಳಾದಂಥ ಕಾವ್ಯಕಟ್ಟ ಗಣಪತಿ ಮುನಿಗಳು ಅವರಿಗೆ ಹೇಳಿಕೊಟ್ಟಿರುವಂಥದ್ದು ಹೋಮ ಹೋಮಗಳನ್ನು ಹೇಗೆ ಮಾಡಬೇಕು ಅಂತ. ಆ ರೀತಿ ನಾವೇ ಮಾಡ್ಕೊಂಡು ಬರ್ತಾ ಇದ್ದೇವೆ. ಯಾವ ಗಿಡದಿಂದ ಹಾಕಬೇಕು, ನಾವು ಸಮಸ್ಯೆಗಳ ಪರಿಹಾರಕ್ಕೆ ಅಂತ ಅಮೃತ ಬಳ್ಳಿಯಿಂದ ಹಾಕ್ತೇವೆ. ಹಾಗೂ ಇಲ್ಲಿ ಅಪಮಾರ್ಗ ಇದೆ ನೋಡ್ಬೋದು, ಅಪಮಾರ್ಗ ಸಮಿತಿ ಇದೆ, ಅಪಮಾರ್ಗದಿಂದ ಹಾಕ್ತೇವೆ. ಅಪಮಾರ್ಗಕ್ಕಂತೂ ತುಂಬ ಶಕ್ತಿ ಇದೆ, ಎಷ್ಟೋ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ಅದ್ಭುತ ಗುಣ ಅಪಮಾರ್ಗ ಗಿಡಕ್ಕೆ ಇದೆ. ತುಂಬ ಪೂಜೆಗಳಲ್ಲಿ ಅದನ್ನು ಉಪಯೋಗಿಸ್ತಾರೆ ಹೋಮ ಹವನಗಳಲ್ಲಿ. ಇಲ್ಲಿರುವಂಥದ್ದು ಶಮಿ, ಮತ್ತೊಂದು ಬನ್ನಿ ಗಿಡ ಅಂತ ಹೇಳ್ತೇವೆ, ಶಮಿ ಅಂತ ಹೇಳ್ತೇವೆ. ಇಟ ಮುಳ್ಳಿರುತ್ತದೆ ತುಂಬ, ಹೇಗೆ ಮುಳ್ಳಿದೆ ನೋಡಿ. ಎಷ್ಟೋ ಸಮಸ್ಯೆಗಳ ಪರಿಹಾರಕ್ಕೆ ಅಂತ ಬನ್ನಿ ಮರನ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಹೇಳ್ತಾರೆ. ಪ್ರತಿನಿತ್ಯ ನೀವು ಶಮಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿದರೆ ನಿಮಗಿರುವಂಥ ಎಷ್ಟೋ ಸಮಸ್ಯೆಗಳು ವಾಸಿಯಾಗತ್ತೆ ಅಂತ ನೋಡಿ. ಪ್ರದಕ್ಷಿಣೆ ಮಾಡಿದರೆ ಆರಾಮಾಗುವಂಥದ್ದು. ನಾವು ಮಂತ್ರವನ್ನು ಹೇಳಿ ಆಹುತಿ ಹಾಕಿ ಇದರ ಭಸ್ಮದಿಂದ ಎಷ್ಟು ಪ್ರಯೋಜನ ಆಗಬಹುದು.
ಇಲ್ಲಿ ಶಮಿ ಗಿಡದ ಸಮಿತಿದೆ ಹಾಗೂ ಇಲ್ಲಿ ಖದಿರ ಇದೆ, ನಿಮಗೆ ನೋಡ್ಬೋದು ಖದಿರ ಇದೆ. ಇಲ್ಲಿ ಖದಿರಕ್ಕೆ ಮುಳ್ಳು ಸ್ವಲ್ಪ ಚಿಕ್ಕದಿರುತ್ತೆ, ಶಮಿಗೆ ಸ್ವಲ್ಪ ದೊಡ್ಡದಿರುತ್ತೆ. ಶಮಿ ಎಲೆಯನ್ನು ಕೂಡ ಉಪಯೋಗಿಸ್ತಾರೆ ಎಷ್ಟು ಚಿಕಿತ್ಸೆಯಲ್ಲಿ, ಪೂಜೆಗಳಲ್ಲಿ ಉಪಯೋಗಿಸುವಂಥದ್ದು. ಹೀಗೆ ನಾವು ಖದಿರದಿಂದ, ಶಮಿ ವೃಕ್ಷದಿಂದ, ಅಮೃತದಿಂದ, ಅಪಮಾರ್ಗದಿಂದ, ಇಲ್ಲಿ ಇರುವಂತಹದ್ದು ಉದುಂಬರ ಇದೆ, ಪಂಚವಲ್ಕಲ ಅಂತ ಹೇಳ್ತೇವೆ ನಾವು. ವಟ, ಉದುಂಬರ, ಅಶ್ವತ್ಥ, ಪ್ಲಕ್ಷ, ಪಾರಿಶ್, ಪಂಚಕ್ಷೀರಿ ವೃಕ್ಷಗಳು ಅಂತ ಕೂಡ ಹೇಳ್ತಾರೆ. ಎಷ್ಟೋ ತ್ವಗಾಮಯದಲ್ಲಿ, ಸ್ಕಿನ್ ಪ್ರಾಬ್ಲಮ್ನಲ್ಲೆಲ್ಲ ನಾವು ಈ ಒಂದು ಶಮಿಯನ್ನು ಈ ಒಂದು ಉದುಂಬರವನ್ನು ಉಪಯೋಗಿಸುವಂಥದ್ದು. ಸಾಮಾನ್ಯವಾಗಿ ಎಲ್ಲ ಹೋಮಗಳಲ್ಲೂ ಕೂಡ ಉದುಂಬರ ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಉದುಂಬರ ಬೇಕೇ, ಯಾಕಂತಂದರೆ ಅಷ್ಟು ಶ್ರೇಷ್ಠ ಅಂತ ಅದು. ಅಷ್ಟು ಕ್ರಾನಿಕ್ ಉಂಡಿದ್ದಾಗ ನಾವೇನು ಮಾಡ್ತೇವೆ ಅಂತಂದ್ರೆ ಪಂಚವಲ್ಕಲ ಕಷಾಯ ಮಾಡಿ ಅದರಲ್ಲಿ ತೊಳಿತೇವೆ, ಧಾವನವನ್ನು ಮಾಡುವಂಥದ್ದು, ತೊಳೆಯುವಂಥದ್ದು, ಕ್ಲೀನಾಗಿ ತೊಳೆದು ಸ್ವಚ್ಛ ಮಾಡಿ ಅದಕ್ಕೆ ರೋಪಣ ಗುಣ ಇದೆ, ಗಾಯವನ್ನು ಒಣಗಿಸುವಂಥ ಗುಣ ಇದೆ. ಹಾಗೂ ಅಭ್ಯಂತರವಾಗಿ ಹೊಟ್ಟೆ ಕೂಡ ನಾವು ತಗೊಳ್ಬೋದು, ಎರಡೂ ಮಾಡ್ಬೋದು. ಇದರ ಜೊತೆ ನಾವೀಗ ಅಪಮಾರ್ಗ ಆಯಿತು, ಅಮೃತ ಆಯಿತು, ಖದಿರ ಆಯಿತು, ಶಮಿ ಆಯಿತು, ಉದುಂಬರ ಆಯಿತು, ಪಲಾಶ ಇದೆ, ಪಲಾಶ ಸಮೇತದಿಂದ ಮಾಡ್ತೇವೆ, ದರ್ಭೆಯಿಂದ ಮಾಡ್ತೇವೆ, ಹೀಗೆ ಬೇರೆ ಬೇರೆ ಸಮೇತಗಳನ್ನು ಪಂಚಗವ್ಯವನ್ನು ಹಾಕ್ತೇವೆ, ತಂಡುಲವನ್ನು ಉಪಯೋಗಿಸ್ತೇವೆ, ಪಾಯಸವನ್ನು ಮಾಡ್ತೇವೆ.
ಪಂಚಗವ್ಯ, ಪಾಯಸ, ಎಷ್ಟೊಂದು.
ಹೀಗೆ ಔಷಧಿಗಳನ್ನು ಉಪಯೋಗಿಸಿ ನಾವು ಇಲ್ಲಿ ಇಂದ್ರಯಜ್ಞವನ್ನು ಮಾಡ್ತಾ ಇರುವಂಥದ್ದು.
ಅದಕ್ಕಾಗಿ ಎಲ್ಲಿಯೂ ಆಗದಿದ್ದವ್ರನ್ನ ಇಲ್ಲಿ ಬನ್ನಿ. ನೀವು ಮೊನ್ನೆ ಒಂದು ರೋಗಿಗೆ ಹೇಳ್ತಾ ಇರೋದನ್ನ ನಾನು ಕೇಳಿದೆ, ಎಲ್ಲೇ ನೀವು ಹೋಗಿ ಆರಾಮಾಗತ್ತಂತ ಅನ್ಸಿದ್ರೆ ಖಂಡಿತ ಹೋಗಿ ಬನ್ನಿ, ನಿಮ್ಗೆ ಗುಣ ಆಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ, ಎಲ್ಲೂ ಆಗದಿದ್ದಲ್ಲಿ ಬನ್ನಿ, ನಾನು ಕಡಿಮೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ.
ಹೌದು ಹೌದು ಹೌದು.
ಹಾಗಿದ್ರೆ ಈ ಧೈರ್ಯ ಬರೋದು ಎಲ್ಲಿಂದ?
ಇವೆಲ್ಲ ಧೈರ್ಯ ಬರಲಿಕ್ಕೆ ಮುಖ್ಯ ಕಾರಣ ಅಂತಂದರೆ ಒಂದು ಬ್ರಹ್ಮರ್ಷಿ ದೇವರ ಹತ್ರ ಆಶೀರ್ವಾದ. ನಮ್ಗೆ ಗೈಡ್ ಮಾಡ್ತಾರೆ ಎಷ್ಟೋ ಸಲ ಹೀಗೆ ಹೀಗೆ ಮಾಡುವಂತ. ಇಲ್ಲಿ ನಾವು ಕಟ್ಟಿರುವಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನಾವಿಲ್ಲಿ ಮಾಡ್ತಂಥ ಪ್ರತಿಯೊಂದು ಆ್ಯಕ್ಟಿವಿಟಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಗೋಶಾಲೆ ಇರ್ಬೋದು, ನಮ್ಮ ಗಾರ್ಡನ್ ಇರ್ಬೋದು, ಸಾವಯವ ಕೃಷಿ ಇರ್ಬೋದು, ನಾವು ಹೇಳುವಂಥ ಯೋಗ ಚಿಕಿತ್ಸೆ ಇರ್ಬೋದು, ಇವೆಲ್ಲದೂ ಕೂಡ ಒಂದು ಪ್ರೇರಣೆ ಬ್ರಹ್ಮರ್ಷಿ ದೈವರಾತರು ಹಾಗೂ ನಮ್ಮ ತಂದೆಯವರು ವೇದಶ್ವರ ಶರ್ಮಾ ಅವರು, ನಮ್ಮ ಕುಟುಂಬದವರು, ಇವರೆಲ್ಲರೂ ನಮ್ಮ ಪ್ರೇರಣೆ ಶಕ್ತಿಯಾಗಿ ನಡೀತಾ ಇದೆ. ಇದರ ಜೊತೆಗೆ ಧನ್ವಂತರಿಯ ಆಶೀರ್ವಾದ. ಎಷ್ಟೋ ಸಲ ನಾವು ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತೇವೆ ಧನ್ವಂತರಿಗೆ, ಏನು ಮಾಡಬೇಕು ಇವರಿಗೆ ಅಂತ. ಆವಾಗ ನಮಗೇನು ತೋಚತ್ತೋ, ಧನ್ವಂತರಿ ದೇವರು ಯಾವ ದಿಕ್ಕಲ್ಲಿ ನಮಗೆ ದಾರಿ ತೋರಿಸ್ತಾರೋ ಆ ದಾರಿಯಲ್ಲಿ ಹೋಗಿ ಆ ಗಿಡಗಳನ್ನ ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು, ಚಿಕಿತ್ಸೆಗೆ ಉಪಯೋಗಿಸುವಂಥದ್ದು. ಪಶುಪತಿಗೆ ಪ್ರಾರ್ಥನೆ ಮಾಡ್ಕೊಳ್ತೇವೆ ಎಷ್ಟೋ ಸಲ, ಹೋಗಿ ಗೋಶಾಲೆಗೆ ಹೋಗಿ ಗೋಮೂತ್ರವನ್ನು ಉಪಯೋಗಿಸ್ತೇವೆ, ಪಂಚಗವ್ಯ ಥೆರಪಿಯನ್ನು ಮಾಡ್ತೇವೆ. ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗುವಂತಹದ್ದು.
ಗೋಗ್ರಾಸ ಸೇವೆ.
ನಾವಿಲ್ಲಿ ವಿಶೇಷವಾಗಿ ಗೋಗ್ರಾಸ ಸೇವೆ ಅಂತ ಮಾಡ್ತಾ ಇದ್ದೇವೆ. ನಮ್ಮ ಒಂದು ಚಿಕಿತ್ಸಾಲಯದಲ್ಲಿ ಗೋಗ್ರಾಸ ಸೇವೆ ಅಂತ ಇದೆ. ನಾವಿಲ್ಲಿ ಗೋಮಾತೆಯರಿಗೆ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇವೆ, ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ. ಇಲ್ಲಿ ಯಾರ್ಯಾರು ಇಲ್ಲಿ ಬಂದು ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಬಂದು ಉಳ್ಕೊಳ್ತಾರೋ ಎಲ್ಲರೂ ಕೂಡ ಇಲ್ಲಿ ಗೋಗ್ರಾಸ ಸೇವೆಗೆ ಪಾಲ್ಗೊಳ್ತಾರೆ. ಹೋಗ್ಬೋದು, ಗೋಶಾಲೆಗೆ ಹೋಗ್ಬೋದು, ಗೋ ಸೇವೆಯನ್ನು ಮಾಡ್ಬೋದು, ಗೋಗ್ರಾಸವನ್ನು ಕೊಡ್ಬೋದು. ಈಗೆಲ್ಲ ನೋಡಿ ಕೌ ಕಡ್ಲಿಂಗ್ ಥೆರಪಿ ಹೊಸ ಹೊಸ ಹೆಸರಲ್ಲೇ ಬರ್ತಾ ಇದೆ. ಆದರೆ ನಾವಿದನ್ನು ಪ್ರತಿನಿತ್ಯ ಮಾಡ್ತಾ ಬರ್ತಾ ಇರುವಂತಹದ್ದು ಗೋ ಸೇವೆ ಹೇಳುವಂತಹದ್ದು. ಈಗ ಅದಕ್ಕೆ ಹೊಸ ಹೊಸ ಹೆಸರುಗಳನ್ನು ಕೊಟ್ಟು ಕೌ ಕಡ್ಲಿಂಗ್ ಥೆರಪಿ ಅಂತ ಮಾಡ್ತಾರೆ, ಅದೇ ಈಗ ಫೇಮಸ್. ಆದರೆ ನಾವಿಲ್ಲಿ ಮಾಡುವಂಥ ಒಂದು ಗೋಗ್ರಾಸ ಸೇವೆ, ಗೋ ಸೇವೆಗೆ ಇದರಿಂದ ಅವ್ರಿಗೆ ಹಳೆ ಹೆಸರಾಗ್ಬಿಡ್ತದೆ ಇದೆಲ್ಲ. ಹೀಗೆ ನಡ್ಕೊಳ್ತಾ ಇದೆ ಹೊಸ ಹೊಸ ರೀತಿಯಲ್ಲಿ. ಆದರೆ ನಾವು ಪುರಾತನ ಪದ್ಧತಿಯನ್ನು ಇವತ್ತು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಬರೀ ಚಿಕಿತ್ಸೆ ಅಂತ ಹೇಳಿದ್ರೆ OPD ಕುತ್ಕೊಳ್ಳೋದು, ಸ್ಟೆತ್ ಹಾಕೊಂಡು ಕುತ್ಕೊಳ್ಳೋದು, ಬರೀ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡೋದು ಅಷ್ಟೇ ಅಲ್ಲ. ಇಲ್ಲಿ ನಾವು ಮೂರು ರೀತಿ ಚಿಕಿತ್ಸೆ ಪದ್ಧತಿ ಅಳವಡಿಸ್ಕೊಳ್ಳಬೇಕು. ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ ಹಾಗೂ ಸತ್ವಾಶಯ. ಮೂರು ರೀತಿ ಚಿಕಿತ್ಸೆಯನ್ನು ಅಳವಡಿಸ್ಕೊಂಡು ಚಿಕಿತ್ಸೆಯನ್ನು ಕೊಟ್ಟರೆ ಎಷ್ಟೇ ಕಠಿಣ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆ. ನಾವು ಸಂಕಲ್ಪವನ್ನು ಮಾಡ್ಕೊಳ್ತೇವೆ homa ಮಾಡಬೇಕಿದ್ರೆ, ನಿಮ್ಮ ಹೆಸರುಗಳನ್ನು, ರಾಶಿ ನಕ್ಷತ್ರಗಳನ್ನು ಹೇಳ್ತೇವೆ, ನೀವು ನಿಮ್ಮ ಸಮಸ್ಯೆಗಳನ್ನ ಬರೆದು ಕಳಿಸಿರ್ತೇವೆ, ಅದನ್ನು ಕೂಡ ನಾವಿಲ್ಲಿ ಓದಿ ಹೇಳ್ತೇವೆ, ಇಂಥ ಇವರಿಗೆ ಇಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡಿ ಅಂತ. ಪಂಚಮಹಾಭೂತ ಆರಾಧನೆಯನ್ನು ಮಾಡ್ತಾರೆ. ಪೃಥ್ವಿ, ತೇಜವಾಯು, ಆಕಾಶ, ಸೂರ್ಯದೇವನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಹೀಗೆ ಮಾಡಿ ನಾವು ನಿಮಗಿರುವಂಥ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಅಂತ ನಾವಿಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಯಾರ್ಯಾರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದೆಯಾ ಅವರೆಲ್ಲರೂ ಕೂಡ ನೀವು ಒಂದು ಹೆಸರನ್ನು ಕೊಟ್ಟು ಗೋಗ್ರಾಸ ಸೇವೆಯನ್ನು ಮಾಡಿಕೊಳ್ಳಿ. ಇಂದ್ರಯಜ್ಞದಲ್ಲಿ ಭಾಗವಹಿಸಿ, ತಿಲತೈಲ ಅಭಿಷೇಕದಲ್ಲಿ ಭಾಗವಹಿಸಿ, ಪಶುಪತಿ ರುದ್ರಾಭಿಷೇಕದಲ್ಲಿ ಭಾಗವಹಿಸಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೊಳ್ಬೋದು. ನಾಳೆ ಬೆಳಗ್ಗೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಸುಮಾರು 6:30ರಿಂದ ಸಂಕಷ್ಟಿ ದಿವಸ ಇರೋದ್ರಿಂದ ಗಣಪತಿಗೆ ಪೂಜೆಯನ್ನು ಮಾಡಿ, ನಂತರ ಈಶ್ವರನಿಗೆ ಪಶುಪತಿಗೆ ರುದ್ರಾಭಿಷೇಕವನ್ನು ಮಾಡಿ, ಧನ್ವಂತರಿಗೆ ತೈಲಾಭಿಷೇಕವನ್ನು ಮಾಡಿ ಇಂದ್ರಯಜ್ಞವನ್ನು ಮಾಡುವಂಥದ್ದು. ಅದರ ನಂತರ ನಾವು ಗೋಗ್ರಾಸ ಸೇವೆ, ಗೋ ಸೇವೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸ್ತಿದ್ದೇವೆ. ಯಾರ್ಯಾರಿಗೆ ಈ ಒಂದು ಪೂಜೆಯಲ್ಲಿ ಭಾಗವಹಿಸಬೇಕು ಅವರು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೋದು. ಯಾರಾದರೂ ನಮ್ಮ ಗೋಶಾಲೆಗೆ ಧನ ಸಹಾಯ ಮಾಡಬೇಕು ಅಂತಿದ್ರೆ ಅವರು ನಮ್ಮ ಗೋಶಾಲೆಗೆ ಗೋಗ್ರಾಸಕ್ಕೆ ಅಂತ ಧನ ಸಹಾಯವನ್ನು ಮಾಡ್ಬೋದು. ಒಂದು ಜಯಶ್ರೀ ಆರವರು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಮಸ್ಕಾರ sir, please suggest home remedy for hair fall in ladies after 55 years, especially on the top of the head ಅಂತ ಕೇಳ್ತಾ ಇದ್ದಾರೆ. ನಮಸ್ತೆ ಜಯಶ್ರೀ ಅವರೇ. ಹೇರ್ ಫಾಲ್ ಕಾಮನ್ ಆಗಿ 55 ಇಯರ್ಸ್ ನಂತರ ಆಗ್ತಾ ಇದೆ ಅಂತಂದರೆ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಕೂಡ ಆಗಿರುತ್ತೆ, ವಿಟಮಿನ್ ಡೆಫಿಷಿಯನ್ಸಿಯನ್ನು ಕೂಡ ಆಗಿರುತ್ತೆ. ನೀವು ಐರನ್ ಸಪ್ಲಿಮೆಂಟನ್ನು ಮಾಡ್ಕೊಳ್ಬೇಕು. ನುಗ್ಗೆ ಸೊಪ್ಪು, ಕರಿಬೇವು ಇವುಗಳನ್ನ ಹೆಚ್ಚಿಗೆ ಉಪಯೋಗಿಸಿದ್ರೆ ಡೆಫಿನೆಟ್ಲಿ ನಿಮ್ಮ ಹೇರ್ ಫಾಲ್ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಪ್ರತಿನಿತ್ಯ ತಲೆಗೆ ಎಣ್ಣೆಯನ್ನು ಹಾಕಬೇಕು.
ನಿಮ್ಮಲ್ಲಿ ಮಾಡುವ ಎಣ್ಣೆಯ ಒಂದು ವಿಶೇಷತೆ ತಿಳಿಸ್ಬೋದಾ ನಮ್ಗೆ?
ನಾವಿಲ್ಲಿ ಬ್ರಾಹ್ಮಿ ತೈಲವನ್ನು ಮಾಡ್ತೇವೆ.
ಇಲ್ಲಿ ಬ್ರಾಹ್ಮಿ ಜೊತೆ ಸುಮಾರು ಏನೇನೋ ಇರುತ್ತೆ.
ತಲೆಗೆ ಅಂತಲೇ ಮಾಡ್ತೇವೆ. ಬ್ರಾಹ್ಮಿಯನ್ನು ಹಾಕ್ತೇವೆ, ಮಂಡಕಪರ್ಣಿಯನ್ನು ಹಾಕ್ತೇವೆ, ನುಗ್ಗೆ ಸೊಪ್ಪನ್ನು ಹಾಕ್ತೇವೆ, ನೆಲ್ಲಿಕಾಯನ್ನು ಹಾಕ್ತೇವೆ, ನೀಲಿನೆಯನ್ನು ಹಾಕ್ತೇವೆ, ಭೃಂಗರಾಜವನ್ನು ಹಾಕ್ತೇವೆ. ಇವುಗಳನ್ನೆಲ್ಲ ಹಾಕಿ ನಾವು ತೈಲವನ್ನು ತಯಾರು ಮಾಡ್ತೇವೆ.
ಮತ್ತೆ ಬೇಸ್ ಯಾವುದಾಗಿರುತ್ತೆ?
ತೆಂಗಿನ ಎಣ್ಣೆ ಬೇಸಲ್ಲಿ ಮಾಡ್ತೇವೆ, ಗಾಣದ ಎಣ್ಣೆಯಿಂದ ಮಾಡ್ತೇವೆ, ಕೊಕೊನಟ್ ಆಯಿಲಲ್ಲಿ ಬೇಸಲ್ಲಿ ಮಾಡ್ತೇವೆ.
ಗಾಣದಿಂದ.
ರಿಸಲ್ಟ್ ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ ನೋಡ್ಬೋದು. ನಿಮ್ಮೊಂದು 45 ಡೇಸಲ್ಲಿ ನಿಮ್ಗೆ ಪರಿಣಾಮ ಗೊತ್ತಾಗುತ್ತೆ. ಮತ್ತೆ ಒಂದು ಪ್ರಶ್ನೆ ಉಂಟಾ?
ಹೌದು. ಸರ್ವೈಕಲ್ ಸ್ಪಾಂಡಿಲೋಸಿಸ್ ವಾತದೋಷ ಕಾರಣ ಆಗುತ್ತಾ spondylitis?
Yes, definitely. Cervical spondylosis ಹೇಳುವಂಥದ್ದು ನರಗಳಿಗೆ ಸಂಬಂಧಪಟ್ಟಿರುವಂಥದ್ದು, ಕುತ್ತಿಗೆಯಲ್ಲಿ ಸರ್ವೈಕಲ್ ನರ್ವ್ ಪ್ರಾಬ್ಲಮಿಂದ ಆಗುವಂಥದ್ದು. ವಾತ ವೃದ್ಧಿ ಆಗ್ತಾ ಹೋದಂಗೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಮತ್ತು ಹೆಚ್ಚಿಗೆ ಆಗ್ತಾ ಬರುತ್ತೆ.
ಪ್ರಣತಿ ಭಟ್ ಅವರು ಕೂದಲು ಉದುರುವುದಕ್ಕೆ ಔಷಧ ಹೇಳಿ ಅಂತಿದ್ದಾರೆ.
ಜಸ್ಟ್ ಹೇಳಿದೆ ಈಗ ಹೇರ್ ಫಾಲಿಂಗಿಗೆ ಒಂದು ಐರನ್ ಡೆಫಿಷಿಯನ್ಸಿಯಿಂದ ಕೂಡ ಆಗಿರುತ್ತೆ. ನೀವು ವಿಟಮಿನ್ ಸಪ್ಲಿಮೆಂಟನ್ನು ತೊಗೊಳ್ಬೋದು, ಇಲ್ಲ ಐರನ್ ಸಪ್ಲಿಮೆಂಟನ್ನು ಮಾಡ್ಕೊಳ್ಬೋದು. ಬೆಸ್ಟ್ ಅಂತಂದರೆ ಕಪ್ಪು ದ್ರಾಕ್ಷಿ, ಒಣಗಿದ ಕಪ್ಪು ದ್ರಾಕ್ಷಿನ ಉಪಯೋಗಿಸಿ, ಅಂಜೂರ ಹಣ್ಣನ್ನು ಯೂಸ್ ಮಾಡಿ, ಅಂಜೂರ ಜಾಮೂನು ಕೂಡ ಯೂಸ್ ಮಾಡ್ಬೋದು, ನುಗ್ಗಿ ಸೊಪ್ಪನ್ನು ಯೂಸ್ ಮಾಡಿ, ಚೆನ್ನಾಗಾಗತ್ತೆ. ನಲ್ಲಿಕಾಯಿನ ರೆಗ್ಯುಲರಾಗಿ ಯೂಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ.
ಸ್ವಾಮಿಯವರು ಸರ್ ಪಂಚಗವ್ಯ ಸೇವಿಸುವುದರಿಂದ ಆಗುವ ಉಪಯೋಗಗಳ ಬಗ್ಗೆ ತಿಳಿಸಿ.
ಪಂಚಗವ್ಯದ ಉಪಯೋಗ ಅಂತಂದರೆ ಸಿಕ್ಕಾಪಟ್ಟೆ ಇದೆ. ನಮ್ಮ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುತ್ತೆ, ಕ್ಯಾನ್ಸರ್ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ದೇಹದ ಶುದ್ಧಿಗೆ, ಮನಸ್ಸಿನ ಶುದ್ಧಿಗೆ, ಮನೆಯ ಶುದ್ಧಿಗೆ, ಹಳೆ ಹಿಂದಿನ ಜನ್ಮದಿರ್ಬೋದು, ಇವೆಲ್ಲ ಶುದ್ಧಿಗೆ ಹೆಲ್ಪ್ ಆಗತ್ತೆ ಪಂಚಗವ್ಯ ಥೆರಪಿಯಿಂದ.
ಜನ್ಮಾಂತರದ
ಆದರೆ ಏನಾಗಿದೆ ಅಂತಂದ್ರೆ ಈಗ ಪಂಚಗವ್ಯ ಅಂತ ಅಂದ್ಕೂಡ್ಲೆ ಎಷ್ಟರ ಮಟ್ಟಿಗೆ ಅಲ್ಲಿ ಪಂಚಗವ್ಯಗಳಿರತ್ತೆ ಅಂತ ನೋಡ್ಕೊಳ್ಬೇಕು. ಮತ್ತು ಯಾವ ಆಕಳಿಂದ ಆಗಿರತ್ತೆ ಅದು ಮೂತ್ರ. ಈಗ ಒಂದು ಗೋಮೂತ್ರ ಅಂತ ಹೇಳ್ತೇವೆ ನಾವು. ಗೋಮೂತ್ರ ಅಂತ ಹೇಳಿದಾಗ ಅದು ನಿಜವಾಗಿ ಅದು ಆಕಳಿಂದ ಮೂತ್ರನ ಹೇಳೋದು ಇಂಪಾರ್ಟೆಂಟು, ಬಿಟ್ಟ ಆಕಳಿಂದ, ಬಿಟ್ಟು ಮೆಂದ ಆಕಳಿಂದ ಹೇಳೋದು ಇಂಪಾರ್ಟೆಂಟು. ಅದಕ್ಕೆ ನೀವು ನ್ಯಾಚುರಲಾಗಿ ಯಾವ ಗಿಡಗಳನ್ನು ಹಾಕ್ತೀರಿ ಅಥವಾ ಜಸ್ಟ್ ಫೀಡಿಂದ ಬಂದಂಥ ಮೂತ್ರ ಹೇಳೋದು ನೋಡ್ಕೊಳ್ಬೇಕು. ಗೋಮೂತ್ರ, ಗೋಮಯ, ಸೇಮ, ಗೋಘೃತ, ಗೋಕ್ಷೀರ ಹಾಗೂ ಗೋದಧಿ, ಈ ಒಂದು ಪಂಚಗವ್ಯಗಳು ಎಷ್ಟರ ಮಟ್ಟಿಗೆ ಶುದ್ಧ ಇದೆ ಹೇಳೋದು ಇಂಪಾರ್ಟೆಂಟ್.
ಎಷ್ಟೋ ಜನ ಈ ಗೋಮೂತ್ರ ಮತ್ತೆ ಅರ್ಕ ಸೇಮ್ ಅಂತ ಅಂದ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಹೌದು, ಕೆಲವೊಬ್ಬರು ಗೋಮೂತ್ರ ಬದಲಿಗೆ ಗೋ ಅರ್ಕನ್ನು ಯೂಸ್ ಮಾಡ್ತಾರೆ, ಗೋಮಯದ ಬದಲಿಗೆ ಬೆರಣಿ ಪೌಡ್ರನ್ನ ಯೂಸ್ ಮಾಡ್ತಾರೆ. ತುಂಬ ಡಿಫ್ರೆನ್ಸ್ ಇದೆ. ನಾವು ಗೋಮೂತ್ರನ ಫ್ರೆಶ್ ಆಗಿ ಉಪಯೋಗಿಸ್ಬೇಕು, ಅದು ಕರು ಹಾಕಿದ ಆಕಳಿಂದ ಆಗಿರಬೇಕು. ಒಂದು 3 ತಿಂಗಳಾದಮೇಲೆ ನಾವು ಅದರ ಗೋಮೂತ್ರನ ಉಪಯೋಗಿಸ್ಬೇಕು. ಗೋಮೂತ್ರ ಅರ್ಕ ಹಾಗೂ ಗೋಮೂತ್ರಕ್ಕೆ ತುಂಬ ಡಿಫ್ರೆನ್ಸ್ ಇದೆ. ಗೋಮೂತ್ರ ಅರ್ಕ ಹಾಗೂ ಗೋಮೂತ್ರ ಒಂದೇ ಅಲ್ವಾ? ಗೋಮಯ ತಾಜಾ ಆಕಳ ಸಗಣಿ ಆಗಿರಬೇಕು ಹೊರತು ಬೆರಡಿ ಪುಡಿಯನ್ನು ಇಟ್ಕೊಂಡು ನೀವು ತಗೊಂಡ್ರೆ ಅದು ಹೆಲ್ಪ್ ಆಗೋದಿಲ್ಲ, ಗೋಮಯ ಆಗೋದಿಲ್ಲ.
ಅದು ಬೆರಣಿ ಪುಡಿ, ಅದು ಗೋಮಯ.
ಹೀಗೆ ಪ್ರತಿಯೊಂದಕ್ಕೂ ಅದರ ಆದಂಥ ಗುಣಗಳಿದೆ. ಕ್ಯಾನ್ಸರ್ನ ಹೇಗೆ ಕಡಿಮೆ ಮಾಡುತ್ತೆ ಪಂಚಗವ್ಯ ಅಂತಂದರೆ, ಆಕಳು ಹೋಗಿ ಮೆಂದು 50-60 ನಮೂನೆ ಗಿಡಗಳನ್ನು ಮೆನ್ಕೊಂಡು ಬಂದಿರುತ್ತೆ. ಅದರಲ್ಲಿ ಎಷ್ಟೋ ಗಿಡಗಳು ಕ್ಯಾನ್ಸರ್ನ ಕ್ಯೂರ್ ಮಾಡುವಂಥ ಗುಣ ಇರೋದಾಗಿರುತ್ತೆ. ಆವಾಗ ಅದು ಕ್ಯಾನ್ಸರ್ನ ಕ್ಯೂರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಹೊರತು ನಾವು ಕಟ್ಟ ಆಕಳಿಂದ ಕಟ್ಟಿಟ್ಟಿರ್ತೇವೆ, ಅದಕ್ಕೆ 2 ಅಥವಾ 3 ಹೊತ್ತು ಭತ್ತದ ಹುಲ್ಲು, ಜೋಳದ ಹುಲ್ಲು ಅಷ್ಟೇ ಹಾಕಿರ್ತೇವೆ, ಬೇರೆ ಏನೂ ಹಾಕಿರೋದಿಲ್ಲ. ಅದು ಅಷ್ಟು ಪ್ರಯೋಜನ ಆಗುವಂಥದ್ದಲ್ಲ.
ಅಥವಾ ರೋಡಲ್ಲಿ ಹೋಗಿ ಪ್ಲಾಸ್ಟಿಕ್ ರಟ್ಟು ತಿನ್ನೋದು,
ಇಲ್ಲ, ಅದು ಬಿಡಿ, ಹೊರಗಡೆ ಬಿಟ್ಬಿಟ್ರಂತೂ ಮುಗೀತು. ಬರೀ ಪ್ಲಾಸ್ಟಿಕ್ಕು ರಟ್ಟು ಇದನ್ನು ತಿನ್ಕೊಂಡೇ ಇರುತ್ತೆ. ಹೊಟ್ಟೆಯೊಳಗೆ ಎಷ್ಟು ಕೆಜಿ ಪ್ಲಾಸ್ಟಿಕ್ ಇರುತ್ತೆ ಎಲ್ಲ ಪ್ರಯೋಜನ ಆಗೋದಿಲ್ಲ.
ಅದರದ್ದು ಮೂತ್ರ ಕುಡಿದ್ರಲ್ಲ.
ನಮಗೆ ಬೆನಿಫಿಟ್ ಬದಲು ಸೈಡ್ ಎಫೆಕ್ಟೇ ಆಗ್ಬೋದು. ಈ ಪಂಚಗವ್ಯ ಕೂಡ ತುಂಬ ಇಂಪಾರ್ಟೆಂಟು, ದೈಹಿಕ ಹಾಗೂ ಮಾನಸಿಕ ಶುದ್ಧಿಗೆ ಹೆಲ್ಪ್ ಆಗುವಂಥದ್ದು.
ನಿಮ್ಮ ಆಸ್ಪತ್ರೆಯಲ್ಲಿ ಇನ್ಶೂರೆನ್ಸ್ ಆಗತ್ತಾ?
ಡೆಫಿನೆಟ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ. ನಮ್ಮ ಆಸ್ಪತ್ರೆ KPMA under register ಆಗಿರುವಂಥದ್ದು. ನೀವು ಚಿಕಿತ್ಸೆನ ಪಡ್ಕೊಂಡು ಇಲ್ಲಿಂದ ಬಿಲ್ಲು, ಡಿಸ್ಚಾರ್ಜ್ ಸಮರಿ ಎಲ್ಲ ತಗೊಂಡು ಹೋಗ್ಕೊಂಡು ಇನ್ಶೂರೆನ್ಸ್ನ ಕ್ಲೇಮ್ ಮಾಡ್ಕೊಳ್ಬೋದು. ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ಡೆಫಿನೆಟ್ಲಿ ಕ್ಲೇಮ್ ಆಗುತ್ತೆ. ಫುಡ್ಡಿನ ಒಂದು ಬಿಟ್ಟು ಉಳಿದೆಲ್ಲ ಕ್ಲೇಮ್ ಆಗುತ್ತೆ.
ಸೊ ನಮ್ಮ ಹೊಸ ವರ್ಷದ ಮೊದಲ ಸಂಕಷ್ಟಿ.
ನಮ್ಮ ಈ ಒಂದು ದೈವ ಚಿಕಿತ್ಸೆ ಈ ವರ್ಷದ ಮೊದಲ ಸಂಕಷ್ಟಿಗೆ ತಾವೆಲ್ಲರೂ ಬಂದು ನಿಮ್ಮ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾಳೆ ದಿವಸ ನಾವು ಈ ಒಂದು ಪೂಜೆಯನ್ನು ನೆರವೇರಿಸಿಕೊಳ್ಳಲಿದ್ದೇವೆ. ತಾವು ಎಷ್ಟಾಗುತ್ತೋ ಅಷ್ಟು ಬಂದು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಾಲ್ಗೊಂಡು ಈ ಒಂದು ಪೂಜೆಯ ಸಂಪೂರ್ಣವಾದಂಥ ಒಂದು ಲಾಭವನ್ನು ಪಡ್ಕೊಳ್ಳಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.